ಹೇಳ ಸೌಂಡ್ ಆಗುತ್ತೆ ಮುಂದೆ ಬನ್ನಿ ಸೈನಿಟ್ ಆಗಿ ಯಾರೋ ಡಿಸ್ಟರ್ಬ್ ಮಾಡ್ಬೇಡಿ ದಯವಿಟ್ಟು ಪ್ರಿಸೋ ಮಾತಾಡ್ಬಿಟ್ಟಿದೆ

ಗಣೇಶ್ ಬರೀ ಹೆಚ್ಚು ಚೇರಾಕಿ ಗಣೇಶ್ ತಾಮನ್ ಹಿಂಗೆ ತಮ್ಮ ನನಗೆ ಮೊದಲಿಗೆ ಇಲ್ಲಿ ಸೇರಿರೋ ಎಲ್ಲ ಸಮಸ್ತ ಕನ್ನಡಾಭಿಮಾನಿಗಳಿಗೆ ಮತ್ತು ಪತ್ರಕರ್ತರಿಗೆ ಮೀಡಿಯಾ ಮಿತ್ರರಿಗೆ ಎಲ್ಲರಿಗೂ ದಸರಾ ವಿಜಯದಶಮಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಈ ದಿನ ನಮ್ಮ ಚಿತ್ರ ಶ್ರೀಮತಿ ಸಿಂಧೂರ ಅಂಥೇಳಿ ಆರ್ ಎನ್ ಆರ್ ಎಂಟರ್ಪ್ರೈಸಸ್ ಮೂಲಕ ನಾವು ಪ್ರಾರಂಭ ಮಾಡ್ತಾ ಇರೋ ಈ ಚಿತ್ರದ ಮುಹೂರ್ತದ ಸಂವರ್ಧದ ಸಂದರ್ಭದಲ್ಲಿ ನಿಮ್ಮೆಲ್ಲರನ್ನು ನಾನು ಸ್ವಾಗತಿಸ್ತಾ ಇದ್ದೀನಿ ಈ ದಿನ ನಮ್ಮ ನಿರ್ಮಾಪಕರಾದ ಡಿ ಎನ್ ನಾಗಿರೆಡ್ಡಿ ಅವರು ಚಿತ್ರವನ್ನು ನಿರ್ಮಾಣ ಮಾಡೋದಕ್ಕೆ ಮುಂದೆ ಬಂದಿದ್ದಾರೆ ಶ್ರೀಮತಿ ಸಿಂಧೂರ ಅಂಥೇಳಿ ಈ ಚಿತ್ರದ ಹೆಸರು ನಮ್ಮ ನಾಯಕನಾದರಾದಂಥ ವಿಜಯ ರಾಘವೇಂದ್ರ ಅವರು ಈ ಚಿತ್ರವನ್ನು ಲೀಡ್ ಮಾಡ್ತಿದ್ದಾರೆ ಪ್ರಿಯಾ ಅವರು ನಾಯಕಿಯಾಗಿ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ ಮತ್ತು ನಮ್ಮ ಸಂಗೀತ ನಿರ್ದೇಶಕರು ಲೆಜೆಂಡ್ರಿ ರಾಜೇಶ್ ರಾಮನಾಥ್ ಅವರು ನಮ್ಮ ಚಿತ್ರದ ಜೊತೆಯಲ್ಲಿ ಜೋಡಿಸಿದ್ದಾರೆ ಹಾಗೆ ನಮ್ಮ ಫೈವ್ ಸ್ಟಾರ್ ಗಣೇಶ್ ಅವರು ನಮ್ಮ ಚಿತ್ರದಲ್ಲಿ ಇದ್ದಾರೆ ಮತ್ತು ದಾಸನ ಪಿ ಕೆ ಎಸ್ ದಾಸ್ ಅವರು ಇದು ಅವರ ನೂರ ಇಪ್ಪತ್ತಾರನೇ ಚಿತ್ರ ನಮ್ಮ ಜೊತೆ ಅವರು ಅಂಥ ದೊಡ್ಡ ಕ್ಯಾಮ್ರಾಮನ್ನ ಜೊತೆಯಲ್ಲಿ ಇವತ್ತು ಸೇರಿಕೊಂಡಿದ್ದಾರೆ ಹಾಗೆ ಗಂಗಾಧರ್ ಅವರು ಅವರು ನಮ್ಮ ಈ ಚಿತ್ರದಲ್ಲಿ ಆ ಕಾರ್ಯಕಾರಿ ನಿರ್ಮಾಪಕರಾಗಿ ಈ ಚಿತ್ರವನ್ನು ಮುನ್ನಡೆಸ್ತಾ ಇದ್ದಾರೆ ಮತ್ತು ಗಣೇಶ್ ಅವರು ಅವರು ಕೂಡ ಈ ಚಿತ್ರ ಚಿತ್ರದಲ್ಲಿ ಒಂದು ಒಳ್ಳೆಯ ಉತ್ತಮವಾದ ಪಾತ್ರವನ್ನು ನಿರ್ವಹಿಸ್ತಾ ಇದ್ದಾರೆ ಈ ಚಿತ್ರ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇರುವಂಥ ಒಂದು ಚಿತ್ರ ಈ ಚಿತ್ರದಲ್ಲಿ ಸೆಂಟಿಮೆಂಟ್ ಇದೆ ಕಾಮಿಡಿ ಇದೆ ಮತ್ತು ಎಮೋಷನ್ಸ್ ಇದೆ ದೇವರು ಇದೆ ಆಂಜನೇಯ ಸ್ವಾಮಿ ನಮ್ಮ ಈ ಚಿತ್ರದಲ್ಲಿ ಒಂದು ಮುಖ್ಯವಾದ ಭಾಗವಾಗಿ ಕಾಣಿಸ್ಕೊಳ್ತಾ ಇದ್ದಾರೆ ಸೊ ಈ ರೀತಿಯಾಗಿ ಚಿತ್ರ ಒಂದು ನಿಮ್ಮನ್ನು ರಂಜಿಸುವ ರೀತಿಯಲ್ಲಿ ಕತೆ ಮೂಡಿ ಬಂದಿದೆ ಚಿತ್ರ ಇದೇ ತಿಂಗಳ ಮೂರನೇ ತಾರೀಕಿನಿಂದ ಮೂಡಿಗೆರೆ ಚಕ್ ಸಕಲೇಶ್ವರ ಚಿಕ್ಕಮಗಳೂರು ಸುತ್ತಮುತ್ತ ಚಿತ್ರೀಕರಣ ಪ್ರಾರಂಭ ಆಗ್ತಾಯಿದೆ ಧನ್ಯವಾದಗಳು ನಮಗೆ ಎಲ್ರಿಗೂ ನಮಸ್ಕಾರ ಬಂದಿದ್ದೀನಿ ಎಲ್ಲ ಸ್ನೇಹಿತರಿಗೂ ಕೂಡ ನಮ್ಮ ಪತ್ರಿಕಾ ವರ್ಗದ ಮಾಧ್ಯಮ ವರ್ಗದ ಮತ್ತು ಇದುವರೆಗೂ ನಮ್ಮನ್ನು ಗೈಡ್ ಮಾಡ್ಕೊಂಡು ಬಂದಿರುವಂಥ ಎಲ್ಲ ಸ್ನೇಹಿತರಿಗೂ ಹಿರಿಯರಿಗೂ ವಿಜಯದಶಮಿ ಹಬ್ಬದ ಹೃತ್ಪೂರ್ವಕ ಶುಭಾಶಯಗಳು ಅನಂತರಾಜು ಸರ್ ಹೇಳಿದಾಗೆ ನಮ್ಮ ಹೊಸ ಸಿನಿಮಾ ಶ್ರೀಮತಿ ಸಿಂಧೂರ ಅಂತ ನಾಗಿರೆಡ್ಡಿ ಸರ್ ಪ್ರೊಡ್ಯೂಸ್ ಮಾಡ್ತಿರ್ತಾರೆ ಅವರು ಪ್ರೊಡ್ಯೂಸ್ ಮಾಡೋಕ್ಕೆ ಬಂದಾಗ ಒಂದೇ ಮಾತು ಹೇಳಿದ್ದವರು ಈ ಸಿನಿಮಾ ಹಿಟ್ಟಾಗುತ್ತೆ ನೀವು ಸುಮ್ಮನೆ ಕೆಲಸ ಮಾಡಿ ಅಂದರು ಯಾಕಂದರೆ ನಮಗೆ ಆ ಥರ ವಿಶ್ವಾಸ ಬಹಳ ಬೇಕಾಗುತ್ತೆ ಒಂದು ಸಿನಿಮಾ ಮಾಡಬೇಕು ಅಂತ ಹೇಳಿದ್ರೆ ಇವಾಗ ಹಣಕಾಸು ಇರೋದು ಸರಿ ಅದ್ರ ಜೊತೆಗೆ ಒಳ್ಳೆ ಕಥೆ ಬೇಕಾಗುತ್ತೆ ಆ ಕಥೆ ಮೇಲೆ ಅವ್ರಿಗೆ ಭಾಳ ನಂಬಿಕೆ ಸರ್ ಮೇಲೆ ಭಾ ಭಾಳ ನಂಬಿಕೆ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲ ಎಲ್ಲ ಥರ ಸಿನಿಮಾ ನೋಡ್ತಾ ಇದ್ದೀವಿ ಆದರೆ ಈ ಸಿನಿಮಾದಲ್ಲಿ ಇರುವಂಥ ಒಂದು ಒಂದು ಫ್ಯಾಮಿಲಿ ಎಂಟರ್ಟೈನರ್ ಅನ್ನೋ ಒಂದು ಗುಣ ಏನಿದೆ ಅದ್ರ ಜೊತೆಗೆ ಒಂದು ಸಣ್ಣ ಫ್ಯಾಂಟಸಿ ಇದೆ ಇವಾಗ ಇತ್ತಿನ ಇತ್ತೀಚಿನ ಜನರೇಷನ್ಗೆ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ಯಾವುದು ಅರ್ಥ ಆಗಲ್ವೋ ಅದ್ರ ಕಡೆ ಅವ್ರಿಗೆ ಒಲವು ಜಾಸ್ತಿ ಆಗ್ತಾ ಇದೆ ಅಂದರೆ ಇಟ್ ಕುಡ್ ಬಿ ಒಂದು ಅದೊಂದು ಆಗಿರ್ಬೋದು ಅಥವಾ ಬೇರೆ ಯಾವುದೋ ಒಂದು ಮ್ಯಾಜಿಕ್ ಆಗಿರ್ಬೋದು ಬೇರೆ ಯಾವುದೋ ಒಂದು ಅವರ ಅರ್ಥಕ್ಕೆ ನಿಲುಕದೇ ಇರುವಂಥ ಯಾವುದೋ ವಿಚಾರ ಆಗಿದ್ದರೆ ಅವರು ಇಷ್ಟಪಡ್ತಾ ಇದ್ದಾರೆ ಸೊ ಅಂಥ ಒಂದು ವಿಚಾರನ ಅದು ಅದು ಭಕ್ತಿ ಆಗಿರ್ಬೋದು ಅಥವಾ ಯಾವುದೋ ಒಂದು ಚಮತ್ಕಾರ ಆಗಿರ್ಬೋದು ಇವೆಲ್ಲವಲ್ಲೂ ಸೇರಿ ಒಂದು ಭಾಳ ಒಳ್ಳೆಯ ಕಥೆ ಮಾಡಿದ್ದಾರೆ ಅನಂತರಾಜು ಸರ್ ನನಗೆ ಅನಂತರಾಜು ಸರ್ ಜೊತೆ ಇದು ಎರಡನೇ ಅನುಭವ ಮೊದಲನೇ ಸಲ ಮಸ್ತ್ ಮಜಾ ಮಾಡಿ ಅಂತ ಸಿನಿಮಾ ಮಾಡಿದ್ವಿ ಭಾಳ ದೊಡ್ಡ ಯಶಸ್ಸನ್ನು ಆ ಆ ಸಿನಿಮಾ ಆ ಸಿನಿಮಾ ಮುಖಾಂತರ ನನಗೆ ಅನಂತರಾಜು ಸರ್ ಕೊಟ್ಟಿದ್ರು ಈ ಎರಡನೇ ಪ್ರಯತ್ನ ಕೂಡ ಅದಕ್ಕಿಂತ ದೊಡ್ಡ ಯಶಸ್ಸು ಆಗಲಿ ಅಂತ ನಾವೆಲ್ಲರೂ ಕೂಡ ಒಂದು ಸಿನಿಮಾ ತಂಡವಾಗಿ ಇದ್ದೀನಿ ಮತ್ತೊಮ್ಮೆ ಥ್ಯಾಂಕ್ಸ್ ನಿಮಗೆಲ್ರಿಗೂ ಸಿನಿಮಾ ಬಗ್ಗೆ ಸಿನಿಮಾ ಪಾತ್ರದ ಬಗ್ಗೆ ಕಥೆ ಬಗ್ಗೆ ಏನೇ ಹೇಳೋದಕ್ಕೂ ಇದು ಬಹಳ ಬೇಗ ಅಂತ ನನಗನ್ನಿಸುತ್ತೆ ಆದರೆ ಸುಮ್ಮನೆ ಒಂದು ಒಂದು ಲೇಯರ್ ಹೇಳಬೇಕು ಅಂತ ಹೇಳಿದ್ರೆ ಒಂದು ಊರಿನ ಒಂದು ಜವಾಬ್ದಾರಿಯುತ ಮನೆತನದ ಒಬ್ಬ ಹುಡುಗ ನಾನು ಒಬ್ಬ ಒಬ್ಬ ಮಗ ನಾನು ಅಲ್ಲಿ ಅವನಿಗೆ ಅವನು ಅವನಿಗೆ ಸಿಗುವಂಥ ಸಂಬಂಧಗಳಾಗಲಿ ಅವನಿಗಾಗುವಂಥ ಅವನ ಜೀವನದಲ್ಲಾಗುವಂಥ ಬದಲಾವಣೆಗಳನ್ನ ಬದಲಾವಣೆಗಳಾಗಲಿ ಇದೆಲ್ಲ ಇವೆಲ್ಲವನ್ನೂ ಬಹಳ ಇಂಟ್ರೆಸ್ಟಿಂಗ್ ಆಗಿ ಅನಂತಸಾಜು ಸರ್ ಒಂದು ಕಥೆಯಾಗಿ ಒಂದು ಸ್ಕ್ರಿಪ್ಟಾಗಿ ರೆಡಿ ಮಾಡಿದ್ದಾರೆ ಸೊ ಐ ಆಮ್ ಆಲ್ ಎಕ್ಸೈಟೆಡ್ ರಾಜೇಶ್ ಸರ್ ಗಣೇಶ್ ಸರ್ ಆಮೇಲೆ ದಾಸನ ಮತ್ತು ಗಣೇಶ್ ಸರ್ ಅಂದರೆ ನಾವೆಲ್ಲ ಇವ್ರ ಕೆಲಸನ ತುಂಬ ಇಷ್ಟಪಟ್ಟು ಜೊತೆ ಕೆಲಸ ಮಾಡಿ ಆ್ಯಂಡ್ ಅಫ್ಕೋರ್ಸ್ ರಾಜೇಶ್ ರಾಮನಾಥ್ ಸರ್ ಅವರ ಸಂಗೀತಕ್ಕೆ ಐ ಹ್ಯಾಬ್ನ್ ಅ ಫ್ಯಾನ್ ನಮ್ಮ ಜನ್ರೇಷನಿಂದ ಅದು ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ ಮತ್ತೊಮ್ಮೆ ಈ ಒಂದು ಚಿತ್ರತಂಡದ ಜೊತೆ ಕೆಲಸ ಮಾಡೋದು ನನಗೆ ಭಾಳ ಖುಷಿ ಇದೆ ಪ್ರಿಯಾ ಹೆಗಡೆ ಅವ್ರ ಜೊತೆ ಮೊದಲೇ ಸಲ ಕೆಲಸ ಮಾಡ್ತಾಯಿದ್ದೀನಿ ಒಂದು ಆ್ಯಕ್ಚುಲಿ ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪ ಅಂದರೆ ಅವರೇ ಹೇಳಿದ್ರು ಮಾಲ್ಗುಡಿ ಡೇಸ್ ಅಂತ ಒಂದು ಸಿನಿಮಾ ರಿಲೀಸ್ ಆಗಿತ್ತು ನಂದು ಆವಾಗ ಅವ ಅದ್ರ ಜೊತೆ ಒಂದು ಸಿನಿಮಾ ರಿಲೀಸ್ ಆಗಿತ್ತಂತೆ ಚಿಲ್ಕ ಅಂತ ಜಿಲ್ಕಾ ಜಿಲ್ಕಾ ಅಂತ ರೀಸೆಂಟಾಗಿ ರಿಪನ್ ಫಾರ್ಮ್ ರಿಲೀಸ್ ಆಯಿತು ಅದ್ರ ಜೊತೆಗೆ ಮತ್ತೆ ಅವ್ರ ಸಿನ್ಮಾ ತಿಲಕ್ ಅವ್ರ ಜೊತೆ ಅಂತ ಒಂದು ಸಿನಿಮಾ ರಿಲೀಸ್ ಅಂತ ಸೊ ಡಾಕತಾಳಿಯ ಗೋವಿಂದ ಸನಂತರಾಜು ಸರ್ ಇಂದ ಇವಾಗ ಇಬ್ಬರು ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೀವಿ ಸೊ ಹಬ್ಬದ ದಿನ ನೀವೆಲ್ಲರೂ ಬಂದಿದ್ದೀರಿ ನಿಮ್ಮ ಆಶೀರ್ವಾದ ನಿಮ್ಮ ಪ್ರೋತ್ಸಾಹ ಯಾವಾಗಲೂ ನಮಗೆ ಸರ್ ಲೀಡ್ ರೋಲೆ ಅದು ಪ್ರಬಬ್ಲಿ ಶ್ರೀಮತಿ ಸಿಂಧೂರ ಅಂತ ಒಂದು ಹೀರೋಯಿನ್ ಮೇಲೆ ಈ ಕಥೆಯ ಬಹಳ ಮುಖ್ಯವಾದಂಥ ಅಂಶದ ಮೇಲೆ ಈ ಟೈಟಲ್ನ ಇಟ್ಟಿದ್ದಾರೆ ಅದು ನನಗೆ ಇನ್ನೊಂದು ಬಹಳ ಇಷ್ಟ ಆದಂಥ ವಿಚಾರ ಇವಾಗ ಹೌದು ರಿಪ್ಪನ್ ಸ್ವಾಮಿ ಅಂತ ಮಾಡಿದ್ದೆ ಸೀತಾರಾಮ್ ಅಂತ ಮಾಡಿದ್ದೆ ಬರೀ ಆಸ್ ಆ ಥರ ಒಂದು ಸೆಂಟ್ರಿಕ್ ಆಗಿರುವಂಥ ಟೈಟಲ್ಗಳನ್ನೇ ಮಾಡಬೇಕು ಅನ್ನೋ ಉದ್ದೇಶ ಆಗಲಿ ಅಥವಾ ಕಂಡೀಷನ್ ಆಗಲಿ ಏನಿಲ್ಲ ನನಗೆ ಒಳ್ಳೆ ಕಥೆ ಇರಬೇಕು ನನಗೆ ಒಳ್ಳೆಯ ಪಾತ್ರ ಆಗಲೇ ಹೇಳಿದ್ನಲ್ಲ ಆ ಪಾತ್ರನೇ ಬಂದು ಆ ಊರಿನ ಒಬ್ಬ ಗೌರವ ಅನ್ನೋದು ಒಂದು ಮನೆತನದ ಒಂದು ಕುಟುಂಬದ ಒಬ್ಬ ಒಬ್ಬ ಮಗ ಅವನಿಗೆ ತನ್ನದೇ ಆದ ನಂಬಿಕೆಗಳಿರ್ತಾರೆ ತನ್ನದೇ ಆದ ಜೀವನ ಶೈಲಿ ಇರುತ್ತೆ ಹೇಗೆ ಅದರಲ್ಲಿ ಅದರಲ್ಲಿ ಬದಲಾವಣೆ ಬರುತ್ತೆ ಯಾಕೆ ಬದಲಾವಣೆ ಬರುತ್ತೆ ಸ್ವಲ್ಪ ಏನಿದೆ ಆತರಿಸುವ ಸ್ವಭಾವ ಅನ್ನೋದೆಲ್ಲ ಇರುತ್ತೆ ಆ ಸಿನಿಮಾದಲ್ಲಿ ಒಂದು ಹೊಸ ಕ್ಯಾರೆಕ್ಟರ್ನ ಟ್ರೈ ಮಾಡುವಂಥ ಅವಕಾಶ ನನಗೆ ಆ್ಯಕ್ಚುಲಿ ಶ್ರೀಮತಿ ಸಿಂಧೂರ ಅನ್ನೋದು ಒಬ್ಬ ನಾಯಕನ ಮೇಲೆ ಆಗಲಿ ನಾಯಕಿಯ ಮೇಲೆ ಆಗಿರೋಂಥ ಟೈಟಲ್ ಅಲ್ಲ ಅದು ಓವರಾಲ್ ಕಂಟೆಂಟ್ ಏನು ಹೇಳುತ್ತೆ ಆ ಕಥೆಗೆ ಹಾಗೆ ನಾವು ಶ್ರೀಮತಿ ಅಂತ ಅಂತೇಳಿ ಆ ಟೈಟಲನ್ನೇ ಇಟ್ಟಿದ್ವಿ ಅದು ನಾಯಕಿ ಓರಿಯೆಂಟೆಡ್ ಅಂತೂ ನಿಮ್ಗೆ ಅನಿಸ್ಬಾರ್ದು ನಾಯಕನ ಓರಿಯೆಂಟೆಡ್ ಅಂತಲೂ ನಿಮ್ಮೆಲ್ಲ ಓವರ್ ಆಲ್ ಕಂಟೆಂಟ್ ಏನು ಕೇಳ್ತಾ ಇದೆ ಆ ಕಂಟೆಂಟ್ಗೆ ಪೂರಕವಾಗಿ ನಿಮಗೆ ನೋಡುವಾಗ ಅವರ ಕತೆಗೆ ಇದು ಸೂತ್ರವಾದಂಥ ಒಂದು ಟೈಟ್ಲ್ ಅಂತ ನಿಮಗೆ ಅನ್ನಿಸ್ಬೇಕು ಆ ಒಂದು ನಿಟ್ಟಿನಲ್ಲಿ ನಾವು ನಮ್ಮ ಚಿತ್ರಕ್ಕೆ ಶ್ರೀಮತಿ ಸಿಂಧೂರ ಅಂತ ಅನಿಸ್ತಿದ್ದೇವೆ ಹಾಂ ವಿಜಯ ರಾಘವೇಂದ್ರ ಅವರು ಆ ಪಾತ್ರದಲ್ಲಿ ನಮ್ಗೆ ಕಾಣಿಸ್ಕೊಡ್ತಾರೆ ಆದ ಒಂದು ಕಥೆನ ನಾವು ಬರೆಯೋಕೆ ಕೂತು ಹಾಕಿದಾಗ ಒಬ್ಬ ನಾಯಕ ಬೇಕು ನಮಗೆ ನಾಯಕ ಯಾರು ಅಂತ ನಮ್ಮ ತಲೆಗೆ ಬಂದಾಗ ಅದಕ್ಕೆ ತಕ್ಕ ಹಾಗೆ ಕತೆ ಹೋಗ್ತಾ ಹೋಗ ಮೂವ್ ಆಗುತ್ತೆ ಹಾಗಾಗಿ ನಾವು ವಿಜಯ ರಾಘವೇಂದ್ರ ಅವರು ನಮ್ಮ ಈ ಕತೆಗೆ ಸೂಕ್ತವಾಗಿ ಆಯ್ಕೆ ಅಂತೇಳಿ ನಾವು ರಾಘವರನ್ನು ಆಯ್ಕೆ ಮಾಡ್ಬೋದು ಇದು ಮೂಡಿಗೆರೆ ಚಿಕ್ಕಮಗಳ ಮಂಗಳೂರು ಹಾಸನ ಸಕಲೇಶ್ಪುರ ಈ ಸುತ್ತಮುತ್ತ ಪೂರ್ತಿ ಚಿತ್ರೀಕರಣ ನಡೆಯುತ್ತೆ ಬೆಂಗಳೂರಿನಲ್ಲಿ ಸಹ ಒಂದು ಸಣ್ಣ ಒಂದಷ್ಟು ದಿನಗಳ ಕಾಲ ಚಿತ್ರೀಕರಣ ಬೇರೆ ಬೇರೆ ಪಾತ್ರಗಳಲ್ಲಿ ನಮ್ಮ ಮಾನಸ ಶ್ರೀಧರ್ ಅವರು ಇದ್ದಾರೆ ಸುಧೀರ್ ಮಾನಸ ಸುಧೀರ್ ಅವರು ನಮ್ಮ ಕಾಂತಾರ ಚಿತ್ರದಲ್ಲಿ ತಾಯಿ ಪಾತ್ರ ಮಾಡಿರೋ ಒಂದು ಮುಖ್ಯ ಭೂಮಿಕೆ ನಾನು ರಾಘವರ ತಾಯಿ ಪಾತ್ರವನ್ನು ಮಾಡ್ತಿದ್ದಾರೆ ಮತ್ತು ಪ್ರಸನ್ನ ಬಾಗಿನ ಅಂತ ಹೇಳಿ ಒಬ್ಬ ಯಂಗ್ ವಿಲನ್ ಅವರು ಚಿತ್ರದಲ್ಲಿ ರಿಲೀಸ್ ಮಾಡ್ತಿದ್ದಾರೆ ಮತ್ತು ನಮ್ಮ ನಾಗೇನ ಗಣೇಶ ಇದ್ದಾರೆ ನಮ್ಮ ರಿತೇಶ್ ಇದ್ದಾರೆ ಇನ್ನು ಸಾಕಷ್ಟು ಕಲಾವಿದರು ನಮ್ಮ ಚಿತ್ರದಲ್ಲಿ ಅಭಿನಯಿಸ್ತಿದ್ದಾರೆ ಆಂಜನೇಯ ಸ್ವಾಮಿ ನಮ್ಮ ಮಾರುತಿ ಅಂತೇಳಿ ಇಬ್ಬರು ದಾರ ಉತ್ತರ ಕರ್ನಾಟಕದವರು ಅವರು ಬಾಡಿಬೆಡ್ಡು ವರ್ಲ್ಡ್ ವೈಸ್ನಲ್ಲಿ ಅವರಿಗೆ ಹೆಸರು ಮಾಡಿದ್ದಾರೆ ಅವರು ನಮ್ಮ ಚಿತ್ರದಲ್ಲಿ ಒಂದು ಪ್ರಮುಖವಾದ ಪಾತ್ರ ಆಂಜನೇಯ ಸ್ವಾಮಿ ಪಾತ್ರವನ್ನು ಮಾಡ್ತಿದ್ದಾರೆ ಅವರು ಬರಬೇಕಿತ್ತು ಒಂದಿಲ್ಲ ಕಾರಣ ಸೊ ಜೊತೆಯಲ್ಲಿ ಈಗ ನಮ್ಮ ಫಸ್ಟ್ ಆಫ್ ಆಲ್ ಫಸ್ಟ್ ಆಫ್ ಆಲ್ ಈ ಸೇರಿರೋ ಎಲ್ರಿಗೂ ಕೂಡ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಆ್ಯಂಡ್ ಇವತ್ತು ಬೀಂಗ್ ಅ ಫೆಸ್ಟಿವಲ್ ಡೇ ನೀವೆಲ್ಲರೂ ನಿಮ್ಮ ಪರ್ಸನಲ್ ಪ್ಲೇಸ್ನ ಬಿಟ್ಟು ಇಲ್ಲಿ ನಮಗೋಸ್ಕರ ಬಂದಿರೋದಕ್ಕೋಸ್ಕರ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಫಸ್ಟ್ ಟೈಮ್ ಸ್ಟೇಜಲ್ಲಿ ಮಾತಾಡೋದಕ್ಕೆ ಸ್ವಲ್ಪ ನರ್ವಸ್ ಆಗ್ತಾ ಇದ್ದೀನಿ ಬಿಕಾಸ್ ಎಲ್ಲರೂ ಕೂಡ ತುಂಬ ಎಕ್ಸ್ಪೀರಿಯನ್ಸ್ ಇರುವಂಥ ಒಂದು ಟೀಮು ಸೊ ಇಟ್ಸ್ ಮೈ ಇಟ್ಸ್ ಅ ಬ್ಲೆಸ್ಸಿಂಗ್ ನನಗೆ ಇವ್ರ ಜೊತೆ ವರ್ಕ್ ಮಾಡೋದಕ್ಕೆ ಅಪಾರ್ಚುನಿಟಿ ಸಿಕ್ಕಿದ್ದಕ್ಕೆ ಆ್ಯಂಡ್ ಥ್ಯಾಂಕ್ ಯು ಗಂಗಾಧರ್ ಸರ್ ಆ್ಯಂಡ್ ಅನಂತ್ ಸರ್ ಥ್ಯಾಂಕ್ ಯು ಸೋ ಮಚ್ ಈ ಅಪೋರ್ಚುನಿಟಿ ಕೊಟ್ಟಿದ್ದಕ್ಕೆ ಆ್ಯಂಡ್ ಸರ್ ಹೇಳಿದಾಗೆ ನಾನು ನಾನು ವಿಜಯದಾಘವ್ರ ಸರ್ ದೊಡ್ಡ ಫ್ಯಾನ್ ಆ್ಯಂಡ್ ತುಂಬ ಟೈಮ್ ತುಂಬ ವರ್ಷದಿಂದ ನಾನು ಇಂಡಸ್ಟ್ರಿಗೆ ಬಂದಾಗಿಂದ ಟ್ರೈ ಮಾಡ್ತಾ ಇದ್ದೆ ಒಂದು ಅಪೋರ್ಚುನಿಟಿ ಸಿಗಬೇಕು ಅಂತ ಸೊ ನಾನು ಆ್ಯಕ್ಚುಲಿ ಮಾಲ್ಗುಡಿ ಡೇಸಿಗೆ ಆಡಿಷನ್ ಕೂಡ ಕೊಟ್ಟಿದ್ದೆ ಬಟ್ ಆಗಿರಲಿಲ್ಲ ಬಟ್ ಸೇಮ್ ಟೈಮಲ್ಲಿ ರಿಲೀಸ್ ಆದಾಗ ತುಂಬ ಹಾಟ್ ಆಗಿತ್ತು ಸಪ್ರೇಟ್ ಸ್ಕ್ರೀನಲ್ಲಿ ನೋಡಬೇಕು வியந்த <laughs> பட் ಮ್ಯಾನಿಫೆಸ್ಟೇಷನ್ ಈಸ್ ಆಲ್ವೇಸ್ ಗುಡ್ ಆ್ಯಂಡ್ ನನಗೆ ಅದು ವರ್ಕ್ ಆಯಿತು ಆ್ಯಂಡ್ ನಾನು ನನಗೆ ಆ್ಯಕ್ಚುಲಿ ನಾನು ಫಸ್ಟ್ ಹೋದಾಗ ಸರ್ ಹೇಳಿದ್ದು ಉಜ್ ರಾಘವೇಂದ್ರ ಸರ್ ಹೀರೋ ಅಂತ ಸೊ ನಾನು ಏನು ಸ್ಕ್ರಿಪ್ಟ್ ಕೂಡ ಕೇಳಿರಲಿಲ್ಲ ನಾನು ಮಾಡಬೇಕು ದೇವ್ರೆ ಸೆಲೆಕ್ಟ್ ಮಾಡಿದ್ರೆ ಸಾಕು ಅಂತ ಅಂದ್ಕೊಂಡಿದ್ದೆ ಲಕ್ಕಿಲಿ ಅವ್ರು ಸೆಲೆಕ್ಟ್ ಮಾಡಿ ಆದಮೇಲೆ ಸ್ಕ್ರಿಪ್ಟ್ ಎಕ್ಸ್ಪ್ಲೇನ್ ಮಾಡಿದ್ರು ಸೊ ಆಮ್ ವೆರಿ ಗ್ಲಾಡ್ ಟೈಟಲ್ ಹೇಳಿದಾಗೆ ತುಂಬ ಚೆನ್ನಾಗಿದೆ ಆ್ಯಂಡ್ ನನ್ನ ಅದೃಷ್ಟ ಸೊ ಕಮರ್ಷಿಯಲ್ ಸ್ಕ್ರಿಪ್ಟಲ್ಲಿರೋ ಹೀರೋಯಿನ್ಗೆ ಹೆಂಗೆ ಇರುತ್ತೆ ರೋಲ್ ಅಂತ ನಮ್ಮೆಲ್ಲರಿಗೂ ಗೊತ್ತು ಸೊ ಅದಕ್ಕೆ ಕಂಪೇರ್ ಮಾಡಿದರೆ ತುಂಬಾ ಬ್ಯೂಟಿಫುಲ್ ಆಗಿದೆ ತುಂಬ ರೋಲ್ ಫಸ್ಟ್ ಲಾಸ್ಟ್ವರೆಗೂ ತುಂಬ ಚೆನ್ನಾಗಿದೆ ಸೊ ಆಮ್ ವೆರಿ ಎಕ್ಸೈಟೆಡ್ ಆ್ಯಂಡ್ ಇಷ್ಟು ಎಕ್ಸ್ಪೀರಿಯನ್ಸ್ ಇರೋ ಟೀಮ್ ಜೊತೆ ವರ್ಕ್ ಮಾಡೋದು ನನ್ನ ಬ್ಲೆಸ್ಸಿಂಗ್ ಆ್ಯಂಡ್ ಕಲಿಯೋದಕ್ಕೆ ತುಂಬ ಸಿಗುತ್ತೆ ಅನ್ಕೋತೀನಿ ಆ್ಯಂಡ್ ಪ್ಲಾನಿಂಗ್ ಕೂಡ ತುಂಬ ಚೆನ್ನಾಗಿದೆ ಸೊ ಹೇಳಿ ಟೈಮಿಗೆ ಶುರು ಮಾಡಿದ್ರು ಆ್ಯಂಡ್ ಹಬ್ಬದ ದಿನ ಮುಹೂರ್ತ ಸ್ಟಾರ್ಟ್ ಆಗಿದೆ ಸೊ ಆಮ್ ಜಸ್ಟ್ ಎಕ್ಸೈಟೆಡ್ ಲುಕಿಂಗ್ ಫಾರ್ವರ್ಡ್ ಥ್ಯಾಂಕ್ ಯು ಸೋ ಮಚ್ ಒನ್ಸ್ ಅಗೇನ್ ಓಕೆ ಸರ್ ಹೇಳಿದಾಗೆ ಅವ್ರದ್ದೊಂದು ಜವಾಬ್ದಾರಿಯುತವಾದ ಫ್ಯಾಮಿಲಿ ಸೊ ಅದಕ್ಕೆ ಎಕ್ಸಾಕ್ಟ್ ಅಪೋಸಿಟ್ ಆಗಿ ಇದೆ ಸೊ ಒಂದು ವಿಲೇಜ್ ಕ್ಯಾರೆಕ್ಟರ್ ವಿಲೇಜ್ ಒಂದು ಹಳ್ಳಿ ಟೈಪ್ ಇಟ್ ಇಸ್ ಮೈ ನನ್ನೊಂಥರ ನಂಗೆ ನನ್ನ ಐ ವಾಸ್ ಲುಕಿಂಗ್ ಫಾರ್ ಸಚ್ ಕೈಂಡ್ ಆಫ್ ಕ್ಯಾರೆಕ್ಟರ್ ಸೊ ಹೋಮ್ಲಿ ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಇದ್ದೀನಿ ಅಲ್ಲಿಂದ ಹೀರೋ ಫ್ಯಾಮಿಲಿಗೆ ಹೇಗೆ ಲಿಂಕ್ ಆಗುತ್ತೆ ಸೊ ಹೇಗೆ ಮುಂದೆ ಹೋಗುತ್ತೆ ಅನ್ನೋದೇ ನನ್ನ ಕ್ಯಾರೆಕ್ಟರ್ ಇಲ್ಲ ಸರ್ ಹೇಳಿದಾಗೆ ಅದೊಂದು ಕಂಟೆಂಟ್ ಅಷ್ಟೆ ಇಟ್ ಇಸ್ ನಾಟ್ ಡೆಫಿನೆಟ್ಲಿ ಅಂದರೆ ಅದೇ ಟೈಮಲ್ಲಿ ಬಂದಿರೋದ್ರಿಂದ ನಿಮ್ಗೆ ಹಾಗೆ ಅನಿಸ್ಬೋದು ಬಟ್ ಇಟ್ ಇಸ್ ಅ ಪವರ್ಫುಲ್ ಟೈಟಲ್ ಅಷ್ಟೇ ಸೊ ಅದು ಎಲ್ರಿಗೂ ಗೊತ್ತು ಆ ಆಪ್ರೇಷನ್ ಎಷ್ಟು ಪವರ್ಫುಲ್ಲಾಗಿ ಆಯಿತು ಅಂತ ಸೊ ಈ ಮೂವಿ ಕೂಡ ಅಷ್ಟೇ ಪವರ್ಫುಲ್ ಆಗಿ ಎಲ್ರಿಗೂ ಇಷ್ಟ ಆಗಿ ನೀವು ಬ್ಲೆಸ್ ಮಾಡಿದ್ರೆ ಸಾಕು ಅಷ್ಟೇ ಆಲ್ರೆಡಿ ಹೇಳಿದಾಗೆ ಒಂದು ವಿಲೇಜ್ ಹೋಮ್ಲಿ ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಇದ್ದೀನಿ ತುಂಬ ಹೋಮ್ಲಿ ಬಜಾರಿ ಹುಡುಗಿ ಮತ್ತೆ ಅವಳು ಅವಳ ಮೇಲೆ ರೆಸ್ಪಾನ್ಸಿಬಿಲಿಟಿ ಬಂದಾಗ ಅವಳು ಹೇಗೆ ಟರ್ನ್ ಆಗ್ತಾಳೆ ಆ ರೆಸ್ಪಾನ್ಸಿಬಿಲಿಟಿನ ಅವ್ಳು ಹೇಗೆ ಕ್ಯಾರಿ ಮಾಡ್ತಾಳೆ ಅನ್ನೋದೇ ನನ್ನ ಕ್ಯಾರೆಕ್ಟರ್ ಇಲ್ಲ ಥ್ಯಾಂಕ್ ಯು ಟೀಮ್ ಫಸ್ಟ್ ಆಫ್ ಆಲ್ ಟೀಮ್ ಆಫ್ ಅಫ್ಕೋರ್ಸ್ ಸಿ ಯಾವುದೇ ಒಂದು ಆರ್ಟಿಸ್ಟ್ ಆದರೂ ಒಂದು ಒಳ್ಳೆ ಟೀಮ್ ಜೊತೆ ಕೆಲಸ ಮಾಡಬೇಕು ಅಂತ ತುಂಬಾ ಆಸೆ ಇರುತ್ತೆ ಆ್ಯಂಡ್ ಡೆಫಿನೆಟ್ಲಿ ಸ್ಕ್ರಿಪ್ಟ್ ಕೂಡ ಅಷ್ಟೇ ಚೆನ್ನಾಗಿದೆ ಸೊ ನನಗೆ ಒನ್ ಪ್ಲಸ್ ಒನ್ ಅದು ಯಾ ಎಲ್ರಿಗೂ ನಮಸ್ಕಾರ ಹಾಗೂ ಶುಭಾಶಯಗಳು ನಾನು ಈ ಕಡೆ ನೋಡ್ತಾ ಇದ್ದೆ ಆ ಕಡೆ ನೋಡ್ತಾ ಅಂದರೆ ನನಗೆ ಇಲ್ಲಿ ಆಲ್ಮೋಸ್ಟ್ ಎಲ್ಲರೂ ಒಂದು ಮೂವತ್ತು ವರ್ಷದಿಂದ ಬರ್ಸ್ಯ ಆಲ್ಮೋಸ್ಟ್ ತರ್ಟಿ ಟು ಇಯರ್ಸ್ ಇರಬೇಕು ಒಂದು ನೈಂಟಿ ಫೋರಿಂದ ಹೈಯೆಸ್ಟ್ ನನಗೆ ನಮ್ಮ ಗಂಗು ಅವರು ನನಗೆ ಆಲ್ಮೋಸ್ಟ್ ಮೂವತ್ತು ವರ್ಷದಿಂದ ಬರ್ಸ್ಯ ಹಾಗಾಗಿ ಫೋನ್ ಮಾಡಿದ್ರು ಸರ್ ಒಂದು ಸಿನಿಮಾ ಮಾಡ್ತಾಯಿದ್ದೀವಿ ಮಾಡ್ತೀರಾ ಸಂಗೀತ ಅಂತ ಸೊ ನಾನು ಸ್ವಲ್ಪ ಆ ಕಡೆ ಸ್ಟುಡಿಯೋ ಕಡೆ ಬ್ಯುಸಿ ಇರೋದ್ರಿಂದ ಸ್ವಲ್ಪ ಚಿತ್ರ ಮಾಡ್ತಾ ಇರಲಿಲ್ಲ ಬಟ್ ಗಂಗು ಕೇಳಿದಾಗ ಇಲ್ಲ ಅಂತ ಹೇಳೋಕ್ಕಾಗಲಿಲ್ಲ ಹಾಗಾಗಿ ಮತ್ತು ನಮ್ಮ ಅನಂತವರಂತೂ ಭಾಳ ಅವರು ಸೇಮ್ ಆಲ್ಮೋಸ್ಟ್ ತರ್ಟಿ ಇಯರ್ಸಿಂದ ಪರಿಚಯ ನಾವು ಅವರು ಅಷ್ಟೇ ಸೊ ಹಾಗಾಗಿ ನನಗೆ ಈ ತಂಡದಲ್ಲಿ ಹೊಸದಾಗಿ ಪರಿಚಯ ಆಗಿರೋ ಅಂದರೆ ನಮ್ಮ ನಿರ್ಮಾಪಕರಷ್ಟೇ ಬಟ್ ಆ ಹೊಸ ಪರಿಚಯ ಆದರೂ ಕೂಡ ನಮ್ಮ ನಾಗಿ ಸಾರು ಎಷ್ಟು ಹತ್ತಿರ ಅಂದರೆ ಒಂದು ವಿತಿನ್ ಒಂದು ತಿಂಗಳ ಒಳಗಡೆ ಅವರಷ್ಟೇ ಪರಿಚಯ ಅಂತ ನಮಗೆ ಒಂದು ಆ ರೀತಿಲಿ ನಮಗೆ ಒಂದು ಸಾಥ್ನ ಕೊಟ್ಟು ಸಪೋರ್ಟ್ ಕೊಟ್ಟು ಒಳ್ಳೆ ಹಾಡುಗಳು ಬರಲಿ ನೀವು ಏನು ಬೇಕಾರ ಮಾಡಿ ನಾವು ಫುಲ್ ಸಪೋರ್ಟ್ ಮಾಡ್ತೀವಿ ಒಳ್ಳೆ ಬಜೆಟ್ ಕೊಡ್ತೀವಿ ಚೆನ್ನಾಗಿ ಮಾಡಿ ಅಂತ ಹೇಳಿ ನಮಗೆ ಒಂದು ಸಪೋರ್ಟ್ ಕೊಟ್ಟಿದ್ದರಿಂದ ಈ ಚಿತ್ರದ ಹಾಡುಗಳು ಅಷ್ಟೇ ಚೆನ್ನಾಗಿ ಮೂಡ್ ಬಂದಿದೆ ಅದೇ ರೀತಿ ಆ ಹಾಡುಗಳನ್ನ ಮುಂದೆ ತೆರೆ ಮೇಲೆ ತೊಗೊಂಡೋಗೋದಕ್ಕೆ ದಾಸ್ ಅವರು ಸೂಪರಾಗಿ ಮಾಡ್ತಾರೆ ಗ್ಯಾರಂಟಿ ಆಮೇಲೆ ನಮ್ಮ ವಿಜಯ ಅವರು ಮತ್ತು ಅವರಂತೂ ಗ್ಯಾರಂಟಿ ಇಟ್ ಎಲ್ಲ ಸೇರಿ ಮಾಸ್ಟರ್ ಇದ್ದಾರೆ ಎಲ್ಲ ಹಳೆ ಎಲ್ಲ ಎಕ್ಸ್ಪೀರಿಯನ್ಸ್ ಟೀಮ್ ನನಗೆ ನನಗೆ ಇಲ್ಲಿ ಎಕ್ಸ್ಪೀರಿಯನ್ಸ್ ಯಾರು ಇಲ್ಲ ಅಂತ ಹೇಳೋಕ್ಕಾಗೋದೇ ಇಲ್ಲ ಅಷ್ಟೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಟೀಮ್ ಜೊತೆ ವರ್ಕ್ ಮಾಡೋದು ಒಂದು ಖುಷಿಯಾಗುತ್ತೆ ಯಾಕಂದರೆ ಔಟ್ಪುಟ್ ಅಷ್ಟೇ ನಿಮ್ಗೆ ಆ ಕಥೆ ಡೈರೆಕ್ಟರ್ ತೆಗೆದಾಗ ಆಟೋಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಟೀಮು ಎಲ್ಲಾನು ಟೋಟಲಿ ಎಕ್ಸ್ಪೀರಿಯನ್ಸ್ ಟೀಮ್ ಇರೋದ್ರಿಂದ ಅನುಭವಿಸ್ತದೆ ಒಂದು ಟೀಮ್ ಇರೋದ್ರಿಂದ ಖಂಡಿತ ಆ ಚಿತ್ರೀಕರಣ ಮತ್ತು ಆ ಚಿತ್ರ ಚೆನ್ನಾಗಿ ಮೂಡಿ ಬಂದೇ ಬರುತ್ತೆ ಅಂತ ನನಗೊಂದು ಗ್ಯಾರಂಟಿ ಇದೆ ಹಾಗಾಗಿ ಈ ಇವತ್ತಿನ ಈ ತಂಡಕ್ಕೆ ಮತ್ತು ಈ ಒಂದು ನೀವೆಲ್ಲ ಬಂದಿರೋದಕ್ಕೆ ಭಾಳ ಆಗ್ತಾ ಇದೆ ಭಾಳ ಸಂತೋಷ ಯು ಇದರಲ್ಲಿ ಕಲ್ಯಾಣು ಕವಿರಾಜು ಮತ್ತು ನಮ್ಮ ಡೈರೆಕ್ಟರ್ ಒಂದಷ್ಟು ಬ್ಯಾಕ್ಗ್ರೌಂಡ್ ಸಾಂಗ್ಗಳಿವೆ ಮೂರು ಜನ ಸೇರಿಕೊಂಡು ನಾಲ್ಕು ಹಾಡು ಮತ್ತು ಒಂದು ಎರಡು ಬಿಟ್ ಹಾಡುಗಳಿದೆ ಟೋಟಲ್ ಆರು ಹಾಡುಗಳಿದೆ ಇದರಲ್ಲಿ ಚೆನ್ನಾಗಿ ಬಂದಿದೆ ಸಿಂಗರ್ಸ್ ಇನ್ನೂ ಡಿಸೈಡ್ ಮಾಡಿಲ್ಲ ಹಾಗಾಗಿ ಸಾಂಗ್ ಮಾತ್ರ ಮಾಡಿದ್ದೀವಿ ಇನ್ನೊಂದು ಹತ್ತು ದಿವಸದಲ್ಲಿ ವಾಯ್ಸ್ ಸಿಂಗಲ್ ಆಗುತ್ತೆ ಡೆಫಿನೆಟ್ಲಿ ಸಾಂಗ್ಸ್ ತುಂಬ ಸೂಪರ್ ಆಗಿ ಬಂದಿದೆ ಯಾಕಂದ್ರೆ ನನಗೆ ಸ್ವಲ್ಪ ಟೈಮ್ ಇತ್ತು ನಾನು ಜಾಸ್ತಿ ಸಿನಿಮಾಗಳು ಮಾಡ್ತಾ ಇಲ್ವಲ್ಲ ಇವಾಗ ಸೊ ಹಾಗಾಗಿ ಈ ಚಿತ್ರದ ಮೇಲೆ ಒಂದು ಒಂದು ತಿಂಗಳು ಕಾನ್ಸಂಟ್ರೇಟ್ ಮಾಡೋದಕ್ಕೆ ನನಗೆ ಸ್ವಲ್ಪ ಅವಕಾಶ ಸಿಕ್ತು ಹಾಗಾಗಿ ಈ ಚಿತ್ರ ಅದ ಹಾಡುಗಳು ಡೆಫಿನೆಟ್ಲಿ ಒಂದು ನನಗೆ ಒಂದು ಅಟ್ಲೀಸ್ಟ್ ಎವ್ರಿಬಡಿ ಟ್ರೈಸ್ ಫೋರ್ ಕಂಬ್ಯಾಕ್ ಅಲ್ವಾ ಸೊ ಬಂದ್ರೆ ನಮಗೂ ಖುಷಿನೇ ನಮ್ಗೊಂದು ಚಿತ್ರ ಬರುತ್ತೆ ಹಿಟ್ ಆದ್ಮೇಲೆ ಆ ಖುಷಿಯಲ್ಲೇ ನಾವು ಮಾಡಿರೋದು ಹಾಗಾಗಿ ಡೆಫಿನೆಟ್ ಆಗಿ ಚೆನ್ನಾಗಿ ಮಾಡೋದು ಹಾಂ ಎಲ್ರಿಗೂ ನಮಸ್ಕಾರ ಎಲ್ರಿಗೂ ಶುಭಾಶುಭಾಶಗಳು ನನಗೆ ತುಂಬ ಖುಷಿಯಾಗುತ್ತೆ ಆಗುತ್ತೆ ಏಕೆಂದರೆ ಎಲ್ಲರ ಜೊತೆ ಕೆಲಸ ಮಾಡಿದ್ದೀನಿ ಆಲ್ಮೋಸ್ಟ್ ಇವ್ರ ಜೊತೆ ಮಾಡಿದ್ನ ಅಷ್ಟೇ ನನ್ನ ಸರ್ ನಮ್ಮ ನಿರ್ಮಾಪಕ ಜೊತೆ ಕೆಲಸ ಮಾಡಿದ್ನ ಅನಂತ ಸರ್ ಜಾಸ್ತಿ ಕಲ್ಪನಾ ಟೂರ್ ಮಾಡಿದ್ದೆ ಅದು ತುಂಬ ಚೆನ್ನಾಗಿರುತ್ತೆ ಆಮೇಲೆ ರಾಘು ಸಾರ ಬಗ್ಗೆ ಹೇಳಬೇಕಂದ್ರೆ ನಾನು ಸುಮಾರು ಮೂವತ್ತೈದು ವರ್ಷದ ಪರಿಚಯ ಚಿನ್ನಾರಿ ಮತ್ತು ಆದಮೇಲೆ ನಾನು ಡ್ಯಾನ್ಸ್ ಹೇಳಿ ಗೊತ್ತಿದ್ದೆ ಡ್ಯಾನ್ಸ್ ಡ್ಯಾಸ್ ದಾಸ್ಗೆ ಹೋಗಿ ರಾಘುಗೂ ನೋಡಿಯೋರು ಕೂಗು ಆದರೆ ನಿಮ್ಗೆ ಎರಡು ಗೊತ್ತಿಲ್ಲ ಸಿನಿಮಾದಲ್ಲಿ ಏನು ಡ್ಯಾನ್ಸ್ ಮಾಡಿದ್ದೀರೋ ಅದಕ್ಕೆ ನೂರು ರೂಪಾಯಿ ಜಾಸ್ತಿ ಮಾಡ್ತಾರೆ ಅಷ್ಟು ಒಳ್ಳೆಯ ಡ್ಯಾನ್ಸರ್ ರಾಘು ಸರ್ ರಿಯಲಿ ರಿಯಲ್ ಡ್ಯಾನ್ಸರು ನಾವು ತುಂಬ ಶೋ ಮಾಡಿದ್ದೀವಿ ನಾನು ನಾಳೆ ಶೋ ಅಂದ್ರೆ ಇವತ್ತು ಡ್ಯಾನ್ಸ್ ಮಾಡಿ ಸ್ವಾಗತ ಮಾಡೋರು ಅಂದಷ್ಟು ಅಂಥ ಡ್ಯಾನ್ಸರು ನಂಗೆ ತುಂಬ ಇಷ್ಟ ಆಮೇಲೆ ಗಂಗನ ಜೊತೆ ತುಂಬ ಕೆಲಸ ಮಾಡಿದ್ದೀನಿ ಆಮೇಲೆ ಕನ್ನಡದಲ್ಲಿ ಫಸ್ಟೇ ನೂರು ಜನ ಡ್ಯಾನ್ಸರ್ಸ್ ಮಾಡಿ ಹಾಕಿದ್ದೆ ಅಂದರೆ ಗಂಗು ಸರ್ ಗಂಗೂ ಸರ್ ನಾನು ಹೇಳ ನೂರು ಜನ ಬೇಕು ಡ್ಯಾನ್ಸರ್ಸಂದ್ರೆ ಕೊಟ್ಟರು ಕೊಡು ಕೊಟ್ಟರು ಯಾರು ಯಾರಪ್ಪ ಅಂದರೆ ಮುರುಳಿ ಸರ್ ಹಾಂ ನೂರು ಜನ ಡ್ಯಾನ್ಸರ್ಸ್ ಫಸ್ಟ್ ಟೈಮ್ ಹಾಕಿದ್ರು ಏನಪ್ಪ ಸಿನಿಮಾ ಹೆಸರು ಮಾಡೋದು ಮೂರಾರಿ ಅಂತ ನಮ್ಮ ಮೂರಾರಿ ಮೂರಾರಿ ಮುರೇನ ಅದ್ಭುತ ಸಾಂಗ್ ಆಮೇಲೆ ಇವ್ರ ಜೊತೆ ತುಂಬ ಕೆಲಸ ಮಾಡಿದ್ದೀನಿ ಗಣೇಶ್ ಜೊತೆ ಕೆಲಸ ಮಾಡಿದ್ದೀನಿ ನಮ್ಮ ದಾಸನವ್ರ ಜೊತೆ ಅವ್ರು ನೋಡಿ ಇನ್ನೂ ಹಿಂಗಾಗಿದ್ದಾರೆ ಇನ್ನು ಇಪ್ಪತ್ತೆರಡು ವರ್ಷ ಥರ ಇದ್ದಾರೆ ಅಂದ್ರೆ ನಿಮಗೆ ಸ್ವಲ್ಪ ಪರಿಚಯ ನಾನು ಸ್ವಲ್ಪ ಪರಿಚಯ ಇಲ್ಲ ನಾನೊಂದು ಹೆಚ್ಚು ಕಡಿಮೆ ಕನ್ನಡದಲ್ಲಿ ರಾಜ್ಕುಮಾರ್ ಸಾರ್ ಒಬ್ಬರು ಅವ್ರಿಗೊಬ್ಬರು ಡ್ಯಾನ್ಸ್ ಮಾಡಿಸಿಲ್ಲ ನಾನು ಅದೃಷ್ಟ ಮಾಡಿಲ್ಲ ಎಲ್ಲರೂ ಇಷ್ಟೂದ್ ಸಾರು ಅಂಬರೀಶ್ ಸಾರು ಎಲ್ಲರಿಗೂ ಡ್ಯಾನ್ಸ್ ಮಾಡಿಸ್ಬಿಟ್ಟಿದ್ದೆ ಸರ್ ದರ್ಶನ್ ಸರ್ ಫಸ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿಸ್ತಾರೆ ಆ ಥರ ಇವತ್ತು ನಾನು ಡ್ಯಾನ್ಸ್ ಮಾಡಿಸ್ ಕೆಲಸ ಇದ್ರೆ ಆಶೀರ್ವಾದ ಆಮೇಲೆ ನಿಮ್ಮೆಲ್ಲರೂ ಪ್ರೋತ್ಸಾಹ ಇರಬೇಕು ಸಿನಿಮಾ ಮೇಲೆ ಇರಬೇಕು ಅನ್ಕೊಳ್ತಿದ್ರೆ ನಾನು ತುಂಬ ವರ್ಷ ಆಯಿತು ಪ್ರೆಸ್ಪಿಟಿಗೆ ಬರ್ತೀನಿ ಅನಂತ ಸರ್ ತುಂಬ ಥ್ಯಾಂಕ್ಸ್ ಗಂಗಾ ಸರ್ ತುಂಬ ಧನ್ಯವಾದಗಳು ಯಾಕೆಂದರೆ ಪ ಈಗ ಇವಾಗ ಹೆಂಗಿದೆ ಟ್ರಲ್ ಒಂದು ಸಿನಿಮಾಗೆ ಒಬ್ಬರೇ ಮಾಸ್ಟರ್ ಇರ್ತಾರೆ ಅಂದರೆ ಇರ್ತಿದ್ರು ಆವಾಗ ಅದು ಅದಾದಮೇಲೆ ಹಿಂಗೆ ಆಯಿತು ಒಂದು ಸಿನಿಮಾಗೆ ನಾಲ್ಕು ಜನ ಮಾಸ್ಟರ್ ಐದು ಜನ ಮಾಸ್ಟರ್ ಈ ಸಿನಿಮಾ ತೆಗೆದು ನಾನು ಫುಲ್ ಸಾಂಗ್ ಕೊಟ್ಟಿದ್ದಾರೆ ಥ್ಯಾಂಕ್ ಯು ವೆರಿ ಮಚ್ ತುಂಬ ವರ್ಷದ ನಂತರ ಆ ಈ ಸಿನಿಮಾ ಇಟ್ಟಾಗಲಿ ಅಂತ ಭಗವಂತ ಪ್ರಾರ್ಥನೆ ಮಾಡ್ತೀನಿ ಈಗ ಸಿನಿಮಾ ಹೆಂಗಿದರೆ ಯಾರು ಕಷ್ಟಪಡ್ತಾರೋ ಅವ್ರಿಗೆ ಫಲ ಸಿಗೋದು ಕಷ್ಟ ಅದೃಷ್ಟ ಆಗಬೇಕು ಸಿನಿಮಾ ನೋಡ್ಬೇಕಂದ್ರೆ ಚಿಕ್ಕ ಸಿನಿಮಾ ದೊಡ್ಡ ಸಿನಿಮಾ ಗೌಂಟಾಗಲ್ಲ ನಿಮ್ಗೆ ಇತ್ತೀಚೆಗೆ ಹೊತ್ತು ನಾವು ಅನ್ಕೊಳ್ಳೋಣ ನಾವು ಅವ್ರು ಹೇಳಿ ರಾ ಸರ್ ಹೇಳಿದ್ರು ಯಾವ ಸಿನಿಮಾ ಅನ್ಕೋತೀವೋ ಅದು ಓಡಲ್ಲ ಯಾವ ಸಿನಿಮಾ ನಾವು ತುಂಬ ಅನ್ಕೊಳ್ಳೋಣ ಸಿನಿಮಾ ಸೂಪರ್ ಹಿಟ್ಟಾಗ್ಬಿಡ್ತದೆ ಅದೇ ರೀತಿ ನಮಗೆ ಅದೃಷ್ಟನ ಬರಲಿ ಲೆಕ್ಕ ಬರಲಿ ಸಿನಿಮಾ ಸಿನಿಮಾ ಸೂಪರ್ ಆಗಲಿ ಇದೇ ಅದು ನೂರು ಜನಕ್ಕೆ ಕೆಲಸ ಸಿಗಲಿ ನಿರ್ಮಾಪಕರು ತುಂಬ ಧನ್ಯವಾದಗಳು ಸರ್ ಯಾಕೆಂದರೆ ಅವರೊಬ್ಬರಿದ್ದರೆ ಎಷ್ಟೋ ಜನ ಕೆಲಸ ಸಿಗುತ್ತೆ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ನನ್ನ ಮಾತನ್ನು ತಪ್ಪಾಗಿರೋ ಕ್ಷಮೆಯಲ್ಲಿ ಗಾಡ್ ಬ್ಲಸ್ಟ್ ನಿಮ್ಗೆಲ್ರಿಗೂ ಒಳ್ಳೆಯದಾಗಲಿ ನಮಗೂ ಒಳ್ಳೆಯದಾಗಲಿ ವೆರಿ ಗುಡ್ ವಿಷಯ ಸರ್ ಹ್ಞೂ ಹೋ नमस्कार सिनमा सिंध सिन स ಕ್ಯಾಮ್ರಾ ಹೇಳಿ ನಮಸ್ತೆ ಎಲ್ರಿಗೂ ವಿಜಯದಶ್ಮಿಯ ಹಾರ್ದಿಕ ಶುಭಾಶಯಗಳು ಮೊದಲನೇದಾಗಿ ನಾವು ಈಗೆಲ್ಲ ಎಲ್ಲರೂ ಸೇರಿರೋ ಟೆಕ್ನಿಷಿಯನ್ಸು ಎಲ್ಲ ಹಳೆ ಫ್ರೆಂಡ್ಸನೇ ಅನಂತು ಆಗ್ಬೋದು ನಮ್ಮ ರಾಜೇಶ್ ಆಗ್ಬೋದು ಗಣೇಶ್ ಆಗ್ಬೋದು ರಾಘು ಸರ್ ಜೊತೇಲಿ ನಾನು ಇಷ್ಟು ವರ್ಷ ಆದ್ರೂ ನಾನು ಮಾಡ್ತಾ ಇರೋದು ಮೊದಲನೇ ಸಿನಿಮಾ ನೂರ ಮೂವತ್ತು ಸಿನಿಮಾದಲ್ಲಿ ನನ್ನ ಮೊದಲನೇ ಸಿನಿಮಾ ರಾಘು ಸಾರ್ ಜೊತೆ ಮಾಡ್ತೀನಿ ಇದ್ದೀನಿ ಮತ್ತು ಮುರುಡೀಶ್ ಸರ್ ಜೊತೆಲಿ ಕಮ್ಮಿ ಅಂದರು ಹದಿನೈದು ಸಿನಿಮಾ ಮಾಡಿದ್ದೀನಿ ಹದಿನೈದು ಸಿನಿಮಾ ನಾನು ಮಾಡಿದ್ದೀನಿ ನಾನು ನನ್ನ ಅದೃಷ್ಟ ಇವಾಗ ರಾಘು ಸರ್ ಜೊತೆ ಮಾಡ್ತಾ ಇರೋದು ಮತ್ತು ಮೊದಲನೇದಾಗಿ ನಾನು ಥ್ಯಾಂಕ್ಸ್ ಹೇಳಬೇಕು ಅಂತಂದರೆ ನಾಗಿರೆಡ್ಡಿ ಸಾರ್ಗೆ ಪ್ರೊಡ್ಯೂಸರು ನಿರ್ಮಾಪಕರು ಅನ್ನದಾತರು ಈ ಟೈಮಲ್ಲಿ ಇಂಡಸ್ಟ್ರಿ ಬಗ್ಗೆ ಎಲ್ಲ ಗೊತ್ತಿದೆ ಅವ್ರಿಗೆ ಗ್ರೀನ್ಸ್ ರೀಚಿಂಗ್ನಲ್ ಅಂತ ಒಂದು ಸಿನಿಮಾ ಮಾಡಿದ್ರು ಅವರು ಎಲ್ಲನೂ ಗೊತ್ತಿದೆ ಅವ್ರಿಗೆ ಎಷ್ಟು ಲಾಸ್ ಆಗ್ತಾ ಇದೆ ಇಲ್ಲಿ ಇಂಡಸ್ಟ್ರಿ ಯಾವ ಬಟ್ಟಕ್ಕೆ ಹೋಗಿದ್ದೀವಿ ನಾವು ಅನ್ನೋದು ಎಲ್ಲನೂ ಗೊತ್ತಿದೆ ಆದರೂ ಧೈರ್ಯವಾಗಿ ಒಂದು ಸಿನಿಮಾ ಅಂತಂದರೆ ಫ್ಯಾಮಿಲಿ ಡ್ರಾಮಾ ಮಾಡೋಣ ಸರ್ ನಾವು ಹಂಡ್ರೆಡ್ ಪರ್ಸೆಂಟ್ ಇಟ್ಟಾಗುತ್ತೆ ಈ ಸಿನಿಮಾ ನನಗೆ ತುಂಬ ಇಷ್ಟ ಆಗಿ ಕತೆ ನೀವು ಮಾಡಿ ಹಂಡ್ರೆಡ್ ಪರ್ಸೆಂಟ್ ಮುಂದೆ ನಿಂತ್ಕೊಂಡು ನನ್ನ ಜೊತೆ ಈ ಸಿನಿಮಾ ಮಾಡಿ ಸರ್ ಅಂತ ಹೇಳಿದ್ರು ಸೊ ಅವರು ಡಿಸೈಡ್ ಮೇಲೆ ಎವ್ರಿಥಿಂಗ್ ನಾವು ಅಂದರೆ ಎಲ್ಲನೂ ಡಿಸೈಡ್ ಮಾಡಿ ಇದೇ ಟೆಕ್ನಿಷಿಯನ್ ಬೇಕು ಇವರೇ ಬೇಕು ಇವರೇ ಬೇಕು ದಾಸೇ ಬೇಕು ಅನಂತನೇ ಬೇಕು ನಮ್ಮ ರಾಜೇಶ್ ಸರೇ ಬೇಕು ಗಣೇಶೇ ಬೇಕು ಅಂತ ಡಿಸೈಡ್ ಮಾಡಿ ನಾನು ಅವರು ಡಿಸೈಡ್ ಮಾಡಿ ಈ ಸಿನಿಮಾ ಮಾಡ್ತಾ ಇದ್ದೀವಿ ದಯವಿಟ್ಟು ತಮ್ಮೆಲ್ಲರೂ ಪ್ರೋತ್ಸಾಹ ಮೊದಲನೇದಾಗಿ ಮಾಧ್ಯಮ ಮಿತ್ರರು ನಮ್ಮ ಮೇಲೆ ಆಶೀರ್ವಾದ ಮಾಡಿ ನನಗೂ ಆಶೀರ್ವಾದ ಮಾಡಿ ನಾಗೇಟಿ ಸರ್ಗೆ ಆಶೀರ್ವಾದ ಮಾಡಿ ರಾಘವ್ ಸರ್ಗೂ ಆಶೀರ್ವಾದ ಮಾಡಿ ಅನಂತ ಸರ್ಗೂ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಡ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ವಾದ ಮಾಡಿದ್ದಾರೆ ಎಲ್ರಿಗೂ ನಮಸ್ಕಾರ ಶ್ರೀಮತಿ ಸಿಂಧೂರ ಆಪ್ರೇಷನ್ ಸಿಂಧೂರ ಅಷ್ಟೇ ಸಕ್ಸಸ್ ಆಗಲಿ ಅಂತ ನಿಮ್ಮೆಲ್ಲರ ಮುಖಾಂತರ ಹಾರೈಸಿ ಅಂತ ಕೇಳ್ಕೊಳ್ತೀನಿ ಇವತ್ತು ಅನಂತವರು ಈಗಾಗಲೇ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಒಟ್ಟೊಟ್ಟಿಗೆ ಕೆಲಸಗಳು ಮಾಡ್ಕೊಂಡು ಬಂದಿದ್ದ ಅವ್ರು ಮಾಡೋ ಸಿನಿಮಾಗಳಲ್ಲೂ ಒಂದು ಒಳ್ಳೆಯ ಪಾತ್ರ ಕೊಡ್ತಾರೆ ಬಟ್ ಅದು ಈ ಈ ಸಿನಿಮಾದಲ್ಲಿ ಪಾತ್ರ ಎಲ್ಲ ಪಾತ್ರಗಳಿಂದ ಒಳ್ಳೆ ಪಾತ್ರ ಅಂತ ನಾನು ಭಾವಿಸ್ತೀನಿ ಯಾಕಂದ್ರೆ ಕತೆ ಹೇಳಿದ ರೀತಿ ಅದು ಎಷ್ಟು ಲೆಂತ್ ಬರುತ್ತೆಲ್ಲ ಹೇಳಿದ್ದು ಭಾಳ ಖುಷಿಯಾಯಿತು ಜೊತೆಗೆ ನಾಗಿರೆಡ್ಡಿ ಅವರು ನಿರ್ಮಾಪಕರು ನಾನು ಒಬ್ಬ ನಿರ್ಮಾಪಕನಾಗಿ ನಿರ್ಮಾಪಕರ ಕಷ್ಟ ಏನು ಅಂತ ಗೊತ್ತಿದೆ ಅವರು ಈಗ ಗಂಗೂರು ಹೇಳಿದಾಗೆ ಧೈರ್ಯ ಮಾಡಿ ಒಂದು ಕೌಟುಂಬಿಕ ಸಿನಿಮಾವನ್ನು ಮಾಡ್ತಾ ಇದ್ದಾರೆ ಅವರು ಅವ್ರು ಆಫೀಸಿಗೆ ಕರೆಸಿ ವಿಶೇಷವಾಗಿ ಮಾತನಾಡಿದ್ದು ಬ ಆರ್ಟಿಸ್ಟ್ ಗೌರವ ಕೊಟ್ಟಿದ್ದು ನಿಜಕ್ಕೂ ಸಂತೋಷ ಆಯಿತು ಸರ್ ನಿಮಗೆ ಅಭಿನಂದನೆಗಳು ನಾಗಿರೆಡ್ಡಿ ಸರ್ ಅಯ್ಯ ನಾವು ಗಂಗೂರು ಸುಮಾರು ಸಿನಿಮಾಗಳು ಒಟ್ಟಿಗೆ ಮಾಡಿದ್ದೀವಿ ಈ ವೇದಿಕೆ ಮೇಲೆ ಎಲ್ಲರ ಜೊತೆನೂ ಕೆಲಸ ಮಾಡಿದ್ದು ಎಕ್ಸೆಪ್ಟ್ ಹೀರೋಯಿನ್ನು ಎಲ್ಲರ ಜೊತೆನೂ ಕೆಲಸ ಮಾಡಿದ್ದು ಅನುಭವ ಇದೆ ಮತ್ತು ವಿಜಯ ರಾಘವೇಂದ್ರ ಸರ್ ಅವರ ಅಂಥ ದೊಡ್ಡ ಕುಟುಂಬದಿಂದ ಬಂದರೂ ಅವರ ಒಂದು ನಯ ವಿನಯ ನಡವಳಿಕೆ ನಿಜಕ್ಕೂ ಭಾಳ ಅಪ್ರಿಷಿಯೇಟ್ ಮಾಡೋ ನಾವು ಬರಿ ಒಬ್ಬ ಕಲಾವಿದರಾಗ ಅವರ ಹತ್ರ ಒಂದು ಮೂರು ಸಿನಿಮಾ ಮಾಡಿದ್ದೀನಿ ಮೂರು ಸಿನಿಮಾದಲ್ಲೂ ಕೂಡ ಬಹಳ ಆತ್ಮೀಯತೆಯಿಂದ ಮಾತಾಡ್ತಾರೆ ಅದೇ ಬೇರೆ ಕಡೆ ಸಿಕ್ಕಿದ್ರು ಕೂಡ ಅಷ್ಟೇ ಆತ್ಮೀಯದಿಂದ ಮಾತಾಡ್ತಾರೆ ದೊಡ್ಡ ಗುಣ ಆಗ ಸರ್ ನಿಮ್ಮದು ಇಲ್ಲ ನಿಜವಾದ ದೊಡ್ಡ ಗುಣ ಅದು ಹಾಗೆ ಅನಂತವ್ರ ಸಿನಿಮಾಗಳ ಸ್ಪೆಷಾಲಿಟಿ ಅಂದರೆ ಒಂದು ಕೌಟುಂಬಿಕ ಚಿತ್ರ ಸಾಂಸಾರಿಕ ಚಿತ್ರ ಇಡೀ ಕುಟುಂಬ ಸಮೇತರಾಗಿ ನೋಡುವಂಥ ಚಿತ್ರವನ್ನು ಮಾಡುವಂಥ ಒಂದು ರೂಢಿ ಅವರು ರೂಢಿಸ್ಕೊಂಡಿದ್ದಾರೆ ಈ ಒಂದು ಶ್ರೀಮತಿ ಸಿಂಧೂರ ಅದೇ ಥರ ಸಕ್ಸಸ್ ಆಗಲಿ ಆಪ್ರೇಷನ್ ಸಿಂಧೂರ ಅಷ್ಟೇ ಹೆಸರು ಮಾಡಲಿ ಅಂತ ನಿಮ್ಮೆಲ್ಲರ ಮುಖಾಂತರ ಕೇಳ್ಕೊಳ್ತಾ ಡಿ ತಂಡಕ್ಕೆ ಶುಭಾಶಯವನ್ನು ಕೊಡ್ತೀನಿ ಧನ್ಯವಾದಗಳು ಇದರಲ್ಲಿ ಒಬ್ಬ ವಿಲನ್ ಪಾತ್ರ ಮಾಡ್ತಾಯಿದ್ದೀನಿ ಒಂದು ಒಳ್ಳೆಯ ಸಂಸಾರ ನಡ್ಕೊಂಡು ಹೋಗೋವಾಗ ವಿಲನ್ ಎಂಟ್ರಿ ಆದ್ರೆ ಅದು ಸಿನಿಮಾಗೆ ಸ್ವಲ್ಪ ಫೋರ್ಸ್ ಇರೋದು ರಾಮನಿಗೆ ಹೆಸರು ಬರಬೇಕು ರಾವಣ ಇರಬೇಕು ಅದೇ ಥರ ವಿಲನ್ ಬರಬೇಕು ಅಂತ ನನ್ನ ವಿಲನ್ನಾಗಿ ಇಟ್ಟಿದ್ದಾರೆ ಬಂದು ಏನು ಮಾಡ್ತೀನಿ ನೋಡೋಣ ಥ್ಯಾಂಕ್ ಯು ಮೊದಲನೆಯದಾಗಿ ದಸರಾ ಹಬ್ಬದ ಶುಭಾಶಯಗಳು ದಸರಾ ಹಬ್ಬದ ಶುಭಾಶಯಗಳು ನಮ್ಮ ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರಗಳು ನನಗೆ ಅಷ್ಟು ಮಾತಾಡೋದು ಅನುಭವ ಇಲ್ಲ ಆದ್ರೂ ಮಾತಾಡಬೇಕಾಗುತ್ತೆ ಮೊದಲನೇದಾಗಿ ಇಪ್ಪತ್ತು ವರ್ಷದ ಕೆಳಗಡೆ ನಾನೊಂದು ಮೂವಿ ಮಾಡಿದ್ದೆ ಗ್ರೀನ್ ಸಿಗ್ನಲ್ ಅಂತ ಮತ್ತೆ ನಮ್ಮ ಕೈಯಲ್ಲಿ ಮೂವಿ ಮಾಡೋಕ್ಕೆ ಅವಕಾಶ ಸಿಕ್ಕಲಿಲ್ಲ ಆದರೆ ಈ ಸಲ ಒಂದು ಮನಸ್ಸು ಮಾಡಿ ಒಳ್ಳೆ ಒಳ್ಳೆ ಸಬ್ಜೆಕ್ಟ್ ಮಾಡೋಣ ಅಂತ ನಾನು ಡಿಸೈಡ್ ಮಾಡಿ ನಮ್ಮ ಅವರಿಗೆ ಮಾತಾಡಿದೆ ಈ ಥರ ಒಂದು ಫ್ಯಾಮ್ಲಿ ಸಬ್ಜೆಕ್ಟ್ ಮಾಡೋಣ ಅಂತ ಸರ್ ಆಯ್ತು ಸರ್ ಯೋಚನೆ ಮಾಡೋಣ ಅಂತ ಎರಡು ವರ್ಷದಿಂದ ವೆಯ್ಟ್ ಮಾಡಿ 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 ಲಾಸ್ಟ್ ಜನ್ವರಿಯಲ್ಲಿ ಇದಕ್ಕೆ ಮುಹೂರ್ತ ಸ್ಟಾರ್ಟ್ ಮಾಡಿದ್ರು ಅಲ್ಲಿಂದ ನಮ್ಮ ವರ್ಕೆಲ್ಲ ಮಾಡಿಕೊಂಡು ಇವಾಗ ಫೈನಲ್ ಆಗಿ ನಾವು ಸಬ್ಜೆಕ್ಟ್ ರೆಡಿ ಆದಾಗ ಹೀರೋ ಯಾರು ಬೇಕಂದಾಗ ಎಲ್ಲ ಯೋಚನೆ ಮಾಡಿದ್ರು ಯಾರು ಅವರು ಇವರು ಅಂತ ಸುಮಾರು ಜನ ನಾವು ಹೀರೋನ ಸೆಲೆಕ್ಷನ್ ಮಾಡಿ ಕೇಳಿದ್ವಿ ಆದರೂ ನಮಗೆ ಮನಸ್ಸಿಗೆ ಬಂದಿದ್ದು ನಮ್ಮ ರಾಘು ಸಾಹೇಬರು ಅವ್ರನ್ನ ನಾನು ಮೊದಲನೇ ಸಲ ಚಿನ್ನಾರ ಮುತ್ತು ನೋಡಿದಾಗ ನಮ್ಮ ಮೂವಿಯಲ್ಲಿ ಒಂದು ಮುತ್ತು ಕೊಡೋಣ ಒಂದು ರಕ್ತ ಕೊಡೋಣ ಅವ್ರ ಕಡೆಯಿಂದ ನಮ್ಗೆ ವಜನ ಸಿಗುತ್ತೆ ಅನ್ನೋ ಉದ್ದೇಶದಿಂದ ನಾವು ಈ ಮೂವಿಯನ್ನು ನಾವು ಮಾಡ್ತಾಯಿದ್ದೀವಿ ಸಿಂಧೂರ ಅಂದರೆ ನಮಗೆಲ್ಲ ಗೊತ್ತು ಶ್ರೀಮತಿ ಅಂದ್ರೂ ಗೊತ್ತು ಆದರೆ ಕೊನೆಯದರಲ್ಲಿ ಕಷ್ಟ ಸುಖ ದುಃಖ ಎಲ್ಲವನ್ನು ಮೀರಿ ಬಂದು ಫೈನಲ್ ಆಗಿ ಬರೋದೆ ಶ್ರೀಮತಿ ಸಿಂಧೂರ ಸಿಂಧೂರಿಂದ ಕೊನೆಯಾಗೊಳ್ತದೆ ಇದರಿಂದ ನಾವು ಈ ಸಿನಿಮಾದಲ್ಲಿ ಮೈಥಾಲಜಿ ಮಿಕ್ಸ್ ಇದೆ ಒಳ್ಳೆ ಸಂಸಾರ ಮಿಕ್ಸ್ ಇದೆ ಒಳ್ಳೆ ಸುಮ್ಮನೆ ಒಳ್ಳೆ ಕಂಟೆಂಟ್ ಇದೆ ಆ ಕಂಟೆಂಟಿಂದ ಎಲ್ಲರೂ ಈ ಸಿನಿಮಾವನ್ನು ನೋಡಿ ಖುಷಿ ಪಡ್ತಾರೆ ತಾವೆಲ್ಲ ಇದ್ರ ಬಗ್ಗೆ ಸ್ವಲ್ಪ ನಮಗೆ ನಿಮ್ಮ ಕಡೆಯಿಂದ ಫುಲ್ಲ ಆಶೀರ್ವಾದ ಬರಬೇಕಂತ ಕೋರ್ತೀನಿ ನಮಸ್ಕಾರ ಸರ್ ನಮ್ಮದು ಏನಾದರೂ ಗೆಸ್ಟ್ ಹೌದಿದೆ ಸರ್ ಇದು ಮುಖ್ಯ ಅದೇ ಮೇನ್ ಲೀಡರ್ ನಿರ್ಮಾಪಕ ಎಲ್ಲರಿಗೂ ಧನ್ಯವಾದಗಳು